ಕಾಡು ಕುರಿಯೊಂದು ನಾಡಿಗೆ ಬಂದು ಬಾವಿಯಲ್ಲಿ ಬಿದ್ದಿತ್ತು. ಈ ಸೌಮ್ಯ ಸ್ವಭಾವದ ವನ್ಯಜೀವಿಯನ್ನ ರಕ್ಷಣೆ ಮಾಡಲಾಗಿದ್ದು ಕಾಡಿಗೆ ಬಿಡಲಾಯಿತು.
ಆಡುಭಾಷೆಯಲ್ಲಿ ಕಾಡು ಕುರಿ ಎಂದು ಕರೆಯಿಸಿಕೊಳ್ಳುವ ಸೌಮ್ಯ ಸ್ವಭಾವದ ವನ್ಯಜೀವಿಯನ್ನ ರಕ್ಷಿಸುವ ಮೂಲಕ ಪ್ರಾಣಿದಯೆ ಮತ್ತು ಪರಿಸರ ಪ್ರೀತಿ ತೋರಿದ ಸ್ಥಳೀಯರನ್ನ ಇಲಾಖೆ ಗುರುತಿಸಿ ಗೌರವಿಸಬೇಕಿದೆ. ಆಡುಭಾಷೆಯಲ್ಲಿ ಕಾಡು ಕುರಿ ಎನ್ನಲಾಗುವ ಜಿಂಕೆ ಜಾತಿಗೆ ಸೇರಿದ ಅಪರೂಪದ ಪ್ರಾಣಿಯೊಂದು ನಾಡಿಗೆ ಬಂದು ಸ್ಥಳೀಯರ ಪ್ರಾಣಿದಯೆ ಮತ್ತು ಪರಿಸರ ಪ್ರಜ್ಞೆಯಿಂದ ಮತ್ತೆ ಕಾಡು ಸೇರಿದ ಘಟನೆ ತಾಲೂಕಿನ ಬಾಸಕೋಡ್ ಕೊಗ್ರೆ ಬೆಳ್ಳಂಬಾರ ಗಡಿ ವ್ಯಾಪ್ತಿಯಲ್ಲಿ ನಡೆದಿದೆ. ಬಾಸಕೋಡ್ ಸರ್ಕಾರಿ ಪ್ರಾಥಮಿಕ ಶಾಲೆ ಎದುರಿನ ಮನೆಯ ಹತ್ತಿರದ ಬಾವಿಯಲ್ಲಿ ಕಾಡು ಕುರಿ ಆಕಸ್ಮಿಕವಾಗಿ ಪತ್ತೆಯಾಗಿದೆ. ಗುಡ್ಡದಂಚಿನ ಈ ಪ್ರದೇಶದಲ್ಲಿ ನಾಯಿ ಮತ್ತಿತರ ಪ್ರಾಣಿಗಳಿಗೆ ಹೆದರಿ ಓಡಿ ಹೋಗುವಾಗ ಆಕಸ್ಮಿಕವಾಗಿ ಕಾಲು ಜಾರಿ ಬಾವಿಗೆ ಬಿದ್ದಿರಬಹುದು ಎನ್ನಲಾಗುತ್ತಿದ್ದು, ಅದನ್ನು ಗಮನಿಸಿದ ಸ್ಥಳೀಯರು ಪ್ರಾಣಿಯನ್ನ ಮೇಲೆತ್ತಿ ರಕ್ಷಿಸಿ ಬಳಿಕ ಅರಣ್ಯ ಇಲಾಖೆಗೆ ಅದನ್ನ ಹಸ್ತಾಂತರಿಸಿದ್ದಾರೆ. ಇದು ಸುಮಾರು 2ರಿಂದ 3 ವರ್ಷದ ಗಂಡು ಕುರಿ ಎಂದು ಹೇಳಲಾಗಿದೆ. ಮಂಜು ಬುದ್ದುಗೌಡ, ಗಿರೀಶ್ ವಿದೇಶ್ ಗೌಡ, ಮಿಥುನ್ ವಸಂತ್ ಗೌಡ ಹಾಗೂ ಕೊಗ್ರೆ ಮತ್ತು ಸುತ್ತಮುತ್ತಲ ಸ್ಥಳೀಯರು ಕಾಡು ಕುರಿ ರಕ್ಷಣಾ ಕಾರ್ಯಾಚರಣೆ ಕೈಗೊಂಡು ಹಲವರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಬಳಿಕ ಅರಣ್ಯ ಅಧಿಕಾರಿ ಮೋಹನ್ ನಾಯ್ಕ್ ಮತ್ತು ಸಿಬ್ಬಂದಿಗಳು ಕಾಡು ಕುರಿಯನ್ನ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಬಿಟ್ಟು ಬಂದಿದ್ದಾರೆ. ಆಡುಭಾಷೆಯಲ್ಲಿ ಕಾಡು ಕುರಿ, ಕಾನ್ಕುರಿ ಎಂದು ಕರೆಯಿಸಿಕೊಳ್ಳುವ ಈ ಪ್ರಾಣಿ ಜಿಂಕೆ ಜಾತಿಗೆ ಸೇರಿದ್ದು ಎನ್ನಲಾಗಿದ್ದು, ಇದರ ಗುಣ ಸ್ವಭಾವ ಮತ್ತು ವಿಶೇಷತೆಗಳಿಂದ ಬೊಗಳುವ ಜಿಂಕೆ ಎಂದು ಹೇಳುವವರಿದ್ದಾರೆ. ಕಠಿಣ ಕಾನೂನಿನ ನಡುವೆಯೂ ಕಾಡಿಗೆ ಹೋಗಿ ಮೃಗಬೇಟೆ ಮಾಡಿ ಪ್ರಾಣಿ ಹತ್ಯೆ ಮಾಡುವ ದುರುಳರ ನಡುವೆ ನಾಡಿಗೆ ಬಂದು ತಾನಾಗಿಯೇ ಜನರ ಕೈಯಲ್ಲಿ ಅಪಾಯದಲ್ಲಿ ಸಿಕ್ಕಿಬಿದ್ದ ಕಾಡು ಪ್ರಾಣಿಯೊಂದು ಮಾಂಸಾಹಾರವಾಗದೆ ಮರಳಿ ಕಾಡು ಸೇರುವಂತಾಗಿರುವುದಕ್ಕೆ ಪ್ರಗತಿಪರ ರೈತ ಉಮೇಶ್ ಸಣಕೂಸ್ಗೌಡ ಸೇರಿದಂತೆ ವನ್ಯಪ್ರಾಣಿ ಪ್ರಿಯರು ಮೆಚ್ಚುಗೆ ಸೂಚಿಸಿದ್ದು, ಸಂಬಂಧಿತ ಅರಣ್ಯ ಇಲಾಖೆ ಇಲ್ಲಿನ ಸಾರ್ವಜನಿಕರ ಪರಿಸರ ಮತ್ತು ವನ್ಯ ಪ್ರೇಮವನ್ನ ಗುರುತಿಸಿ ಗೌರವಿಸಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.